ಕುಷ್ಟಗಿ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಗೃಹಲಕ್ಷ್ಮಿ ಖಾತೆಗೆ ಹಣ ಜಮಾ ಆಗದ ಫಲಾನುಭವಿಗಳಿಗೆ ಕಸಕಡ್ಡಿ ಮುಳ್ಳುಗಡ್ಡೆ ಸ್ವಾಗತ ಕೋರ್ತಿವೆ. ಸರ್ಕಾರದ ಆದೇಶದನ್ವಯ ಗೃಹಲಕ್ಷ್ಮಿ ಖಾತೆಗೆ ಹಣ ಜಮಾ ಆಗದ ಫಲಾನುಭವಿಗಳು ಕೂಡಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಗಮಿಸಿ ಪರಿಶೀಲಿಸಿಕೊಳ್ಳಿ ಅಂತ ಆದೇಶಿಸಿದೆ. ಕುಷ್ಟಗಿ ಪಟ್ಟಣದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಕೋಣೆಯಲ್ಲಿ ಅರ್ಜಿಯನ್ನ ಪರಿಶೀಲಿಸಿ ಕಳಿಸುತ್ತಿದ್ದಾರೆ. ಆದರೆ ಆ ರೂಮಿಗೆ ಹೋಗಬೇಕಾದ್ರೆ ಕಸ ಕಡ್ಡಿ ಮುಳ್ಳು ಹೊಲಸು ಕಾಲುದಾರಿಯಲ್ಲಿ ಸಾಗಬೇಕಾಗಿರೋದು ತಾಲೂಕಿನ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಅನಿವಾರ್ಯವಾಗಿದೆ. ಮತ್ತು ಫಲಾನುಭವಿಗಳು ಸಾಗಬೇಕಾದ ಕಾಲುದಾರಿಯಲ್ಲಿ ಮೇಲಿನ ಪೈಪ್ ಲೀಕ್ ಆಗಿ ಫಲಾನುಭವಿಗಳ ಮೇಲೆ ನೀರು ಸೋರ್ತಿರೋದು ಫಲಾನುಭವಿಗಳಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹಿಂಭಾಗದ ಕೋಣೆಯಲ್ಲಿ ಅರ್ಜಿಯನ್ನ ಚೆಕ್ ಮಾಡ್ತಿದ್ದಾರೆ. ಆದರೆ ಆ ಕೋಣೆಯ ಮುಂದೆ ಹೊಲಸು, ಕಸ ಕಡ್ಡಿ, ಮುಳ್ಳಿನ ಗಿಡಗಳು ಗೃಹಲಕ್ಷ್ಮಿ ಫಲಾನುಭವಿಗಳನ್ನು ಸ್ವಾಗತಿಸುವಂತಿದೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅರ್ಜಿಯನ್ನು ಪರಿಶೀಲಿಸುವ ಕೊಠಡಿ ಮುಂಭಾಗದಲ್ಲಿ ಸ್ವಚ್ಛತೆ ಮಾಡಿಸಬೇಕು ಅಂತ ಫಲಾನುಭವಿಗಳು ನೋವಿನಿಂದ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. Amajappa Jumalapura, N K S T V four, Kushtagi.